ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಸೊ ಈವ್ನಿಂಗ್ 5ಯಿಂದ 8:30ವರೆಗೂ ಆ ಕಡೆ ದರ್ಶನಕ್ಕೆ.
200 ರೂಪಾಯಿ ಅಂತೆ.
ಅಂದರೆ 8:30ವರೆಗೂ ಇರುತ್ತೆ. 200 ರೂಪಾಯಿ ದರ್ಶನ ಅಂದರೆ ಅಲ್ಲಿ ಇದು ಅಲ್ಲೈತೆ ನೋಡು, ಕ್ಯೂ ಫಾರ್ ದರ್ಶನ ಅಂತ, ಹಿಂಗಿಂದ ಹೋಗ್ಬೇಕು.
ಹಾಂ, ಹಲೋ.
ಸೊ ಇಲ್ಲಿ ಚಪ್ಪಲ್ ಸ್ಟ್ಯಾಂಡು,
ಸದ್ಯಕ್ಕೆ ನಾವೇನು ಇಡಂಗಿಲ್ಲ.
ನಾವೇನು ಇಡೋಂಗಿಲ್ಲ. ಲಗೇಜ್ ಬೇಕು ಅಂದರೆ ಅಲ್ಲಿ ಒಳಗಡೆ ಇಡ್ಬೋದು.
ಅಲ್ಲಿದೆ, ಇಲ್ಲಿದೆ.
ಹಾಂ, ಒಳಗಡೆ ಲಗೇಜ್ ಸ್ಟ್ಯಾಂಡ್ ಐತೆ.
ಸರಿ ಇಡಪ್ಪ ಒನ್.
ಸರಿ ನೋಡಿ, men should remove their shirt.
ಕೊಡಿ.
Shirt ಎಲ್ಲ ಬಿಚ್ಚಬೇಕು ಹೋಗೋವಾಗ ಒಳಗಡೆ.
ಒಂದು ಚೂರು ರಶ್ ಇಲ್ದಿರ ದರ್ಶನ ಮಾಡಿ ಅವತ್ತಿನ ದಿನ ಧರ್ಮಸ್ಥಳದಲ್ಲೇ ರೂಮ್ ಮಾಡಿ ವಿಶ್ರಾಂತಿ ತಗೊತೀವಿ.
The next day.
ಶುಭೋದಯ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾವಿವತ್ತು ಇದ್ದೀವಿ ಸಾಕೇತ ಹತ್ರ. ಸೊ ನಿನ್ನೆ ನೈಟು ಸಾಕೇತದಲ್ಲಿ ರೂಮ್ ಮಾಡಿದ್ವಿ. ಏನಂದರೆ ಒಳ್ಳೆ ರೂಮ್ ಸಿಕ್ಕಿತ್ತಪ್ಪ, ಬಿಸಿನೀರು ಬಂತು ಬೆಳಗ್ಗೆನೆ, ಆರಾಮಾಗಿ ಸ್ನಾನ ಮಾಡ್ಕೊಂಡ್ವಿ. ಟೈಮ್ ಇವಾಗ ಒಂದು 6:15 ಆಗಿದೆ ಬೆಳಗ್ಗೆ. ಇವಾಗ ನದಿ ಹತ್ರ ಹೋಗಿ ಸ್ವಲ್ಪ ನೇತ್ರಾವತಿ ಪರಿಸ್ಥಿತಿ ಹೆಂಗಿದೆ ಅಂತ ತೋರಿಸ್ತೀವಿ ಬನ್ನಿ. ಹಾಗೆ ದರ್ಶನ ಎಲ್ಲ ನೆನ್ನೆನೇ ಮಾಡ್ಕೊಂಬಿಟ್ವಿ, ನೋಡಿರ್ತೀರ. ಫುಲ್ಲು ಎಲ್ಲ ಗಾಡಿ ಎಲ್ಲ ರೆಡಿ ಆಯಿತು, ಹೊರಡ್ತೀವಿ ಇವಾಗ, ಇನ್ನೇನಿಲ್ಲ. ಹೊರಟ್ಬಿಟ್ಟು ಸೌತಡ್ಕ ಒಂದು ನೋಡಿಕೊಂಡು ಕುಕ್ಕೆಗೆ ಹೋಗಿ ಮುಗಿಸ್ಕೊಂಡು ಹೋಗೋದಷ್ಟೇ ನಾರ್ಮಲು. ಥ್ರೂ ಬಿಸಿಲೆಘಾಟ್ ಹೋಗ್ತೀವಿ ನೋಡಿ. ಸೊ ಇವಾಗ ಸ್ವಲ್ಪ ಜನ ಬರ್ತಾಯಿದ್ದಾರೆ ಅಲ್ವಾ,
ಹೌದೌದು.
ಇವಾಗ ಒಂದು ಸ್ವಲ್ಪ ಜನ ಬರ್ತಾಯಿದ್ದಾರೆ ವೀಕೆಂಡ್ ಆಗಿರೋದ್ರಿಂದ. ಸೊ ನಮಗೆ ಟೆನ್ಷನೇ ಇಲ್ಲ, ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದ್ರಿಂದ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಹೊರಟಿದ್ದೀವಿ. ಓಕೆ, ಸೊ ನೋಡಿ ನೇತ್ರಾವತಿ ನದಿ ಹತ್ರ ಬಂದ್ವಿ ಇವಾಗ. ಫುಲ್ ನೀರು ಬಂದಿದೆ ಎಲ್ಲ, ಅದೇ ಮಣ್ಣೀರೆಲ್ಲ ಕೊಚ್ಕೊಂಡು ಬಂದಿದೆ ಆ ಕಡೆಯಿಂದ, ಫುಲ್ ಮಳೆ ಒಂದು. ಇವಾಗ ಒಂದು ಸ್ವಲ್ಪ ಜನ ಬರ್ತಾಯಿದ್ದಾರೆ ನೋಡಿ. ಏನೇ ಆಗಲಿ ಗುರು, ವೀಕೆಂಡಲ್ಲಿ ಏನು ಮಳೆ ಬರಲಿ ಬಿಸಿಲಿರಲಿ, ಸೊ ಜನ ಬಂದೇ ಬರ್ತಾರೆ. ಸೊ ನೀರೇನು ಅಂದರೆ ಈ ಆಲ್ಮೋಸ್ಟ್ ಈ ಕಟ್ಟೆವರೆಗೂ ಬಂದಿತ್ತು ಅಂದ್ಕೊತೀನಿ, ಲಾಸ್ಟ್ ಒಂದು ವೀಡಿಯೋದಲ್ಲಿ ನೋಡಿದ್ದೆ. ಸೊ ಆ ಕಟ್ಟೆವರೆಗೂ ಬಂದು ಎಲ್ಲ ಛತ್ತಿದೆಯಲ್ಲ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು ನದಿನ. ಹೋಗೋಣ, ಕಸ ಬಿಸಾಡಬಾರ್ದು ಅಂತ ಹೇಳ್ತಾರೆ ನದಿ ಆವರಣದಲ್ಲಿ, ಬಟ್ ಕೇಳಬೇಕಲ್ಲ ನಮ್ಮ ಜನ. ಕಸ ಎಲ್ಲ ಇಲ್ಲೇ ಬಿಸಾಡ್ತಾರೆ, ಬಟ್ಟೆ ಎಸಿತಾರೆ, ಸೋಪು ಶ್ಯಾಂಪು ಪ್ಯಾಕೆಟ್ಗಳು ಎಸಿತಾರೆ. ಇವ್ರಿಗಂತೂ ಒಳ್ಳೆ ಬಿಸ್ನೆಸ್ಸು ಗುರು.
ಬರ್ತಿರೋ ಹೋಗಿ ನೀವೆಲ್ಲ.
ಅಂದರೆ ಬಿಸ್ನೆಸ್ ಅನ್ನೋದಕ್ಕಿಂತ ಪೀಪಲ್ಗೆ ಬೇಕಾಗಿರೋದನ್ನ ಏನು ಪ್ರೊವೈಡ್ ಮಾಡ್ತಿದ್ದಾರೆ ಅನ್ನೋದನ್ನು ಹೇಳ್ಬೋದು. ಪರವಾಗಿಲ್ಲ. ಯಾಕಂದರೆ ತುಂಬ ಜನ ಎಲ್ಲೆಲ್ಲಿಂದ ಬಂದಿರ್ತಾರೆ, ಟವಲ್ ಮಾಡ್ತಿರ್ತಾರೆ, <laughs> ಬಟ್ಟೆಗಳು ಮಾಡ್ತಿರ್ತಾರೆ, ಸೋಪು ಶಾಂಪು ತಂದಿರಲ್ಲ. ಸರ್ ಆ್ಯಕ್ಚುಲಿ ಆವಾಗ ನಾನು ಲಾಸ್ಟ್ ಟೈಮ್ ಬಂದಾಗ ಸೋಪು ಶಾಂಪು ಎಲ್ಲ ಸೇಲ್ ಮಾಡ್ತಾರಲ್ಲ ಆ್ಯಕ್ಚುಲಿ ನದಿ ಹತ್ರ, ಅಂದರೆ ಇಲ್ಲಿ ನದಿ ಹತ್ರ ಸೇಲ್ ಮಾಡಲ್ಲ. ಸೊ ಏನಕ್ಕೆ ಅಂತ ಅಂದರೆ ಜನಗಳೆಲ್ಲ ಕವರ್ಗಳು ಆಗಿರ್ಬೋದು, ಸೋಪು ಯೂಸ್ ಮಾಡಿ ಯಾರು ತೊಗೊಂಡೋಗ್ತಾರೆ 5 ರೂಪಾಯಿ 10 ರೂಪಾಯಿ ಸೋಪ್ನ ಅಲ್ಲಲ್ಲೇ ಬಿಟ್ಟೋಗ್ತಾರೆ. ಸೊ ಇದರಿಂದ ಏನು ಫುಲ್ಲು ನದಿ ಆವರಣ ಫುಲ್ಲು ಗಲೀಜಾಗಿರೋದು. ಅಲ್ಲಿ ಒಂದು ತೊಟ್ಟಿ ಥರ ಮಾಡಿದ್ದಾರೆ ಗುರು, ಬಟ್ ಆದರೂ ಯಾರೂ ಅಲ್ಲಿ ಹಾಕೋದು ಇಲ್ಲ ಕಸನ. ಸೊ ಈ ಥರ ಆವಾಗ ಬ್ಯಾನ್ ಆಗಿತ್ತು ಅಲ್ಲಿ, ಇವಾಗೇನು ಅಂತ ಗೊತ್ತಿಲ್ಲ. ಓಕೆ, ಹೊರಡೋಣ ಇವಾಗ ನಾವು ಟುವರ್ಡ್ಸ್ ಸೌತಡ್ಕ. ಬನ್ನಿ ಇನ್ನೊಂದು ಸತಿ ನಮ್ಮ ಗೇಟ್ವೇ ಆಫ್ Dharmasthala ನೋಡಿಕೊಂಡು ಹಂಗೆ ಪಾಸಾಗೋಣ. ಏನಿಲ್ಲ, ಆರಾಮಾಗಿ ಅಲ್ಲಿಂದ ನಡ್ಕೊಂಡೇ ಬಂದ್ಬಿಡ್ಬೋದು ನದಿಗೆ. ಕೆಲವೊಂದು ಟೈಮ್ ನಾವು ನಡ್ಕೊಂಡು ಬಂದಿದ್ದೀವಿ, ಗಾಡಿ ಇದ್ದರೂ ಸಹ ನಡ್ಕೊಂಡು ಬಂದಿದ್ದೀವಿ ಒಂದು ಟೈಮು. ಸುಮ್ಮನೆ ವಾಕಿಂಗ್ ಆಗಲಿ ಬೆಳಗ್ಗೆ ಹೊತ್ತು ಚೆನ್ನಾಗಿರ್ತೈತೆ ಅಂತ. ನೋಡ್ಕೊಳ್ಳಿ gateway of Dharmasthala.
ನಮಗೆ ಬಾರಿ.
Tata, bye bye. Okay ಸ್ನೇಹಿತರೆ, ನಾನು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯ 62 ಕಿಲೋಮೀಟ್ರು. ಸೊ ಇವಾಗ ಟೈಮ್ ಬಂದು 6:30 ಆಯಿತು. ಇನ್ನು 7 ಗಂಟೆಗೆ ಇದಕ್ಕೆ ಹೋಗ್ತೀವಿ ಇವಾಗ ಸೌತಡ್ಕಗೆ. ಸೌತಡ್ಕ ಹೋಗಿ ಅಲ್ಲಿಂದ ಒಂದು ಏನಿಲ್ಲ ಅಲ್ಲ ಒಂದು 10 ನಿಮಿಷ ಆಗ್ಬೋದು ಅಷ್ಟೇ. ಏನು ಗೇರ್ಸೆಲ್ಲ ನಾವೇನು ಬಿಚ್ಚಲ್ಲ, ಜಸ್ಟ್ ಚಪ್ಪಲ್ ರಿಮೂವ್ ಮಾಡ್ಬಿಟ್ಟು ಹೋಗಿ ದರ್ಶನ ಮಾಡ್ತೀವಿ. ಚಪ್ಪಲ್ ಶೂ, ಆಮೇಲೆ ಚಪ್ಪಲ್ ಅಂದಿದ ತಕ್ಷಣ ಯಾರೋ ಚಪ್ಪಲಿ ಹಾಕೊಂಬಂದ್ಬಿಟ್ಟಿದ್ದೀವಿ ಅನ್ಕೊಂಬಿಡ್ರಿ. ಪಾದರಕ್ಷೆಗಳನ್ನ ಬಿಟ್ಬಿಟ್ಟು ಆಚೆನೇ ಹೋಗಿ ದರ್ಶನ ಮಾಡ್ತೀವಿ. ನೋಡಿ ಫುಲ್ಲು ಫಾಗು ಇಲ್ಲೇ ರೇಂಜ್ಗಿದೆ ಅಂದರೆ ಇನ್ನು ಬಿಸಿಲೇ ಘಾಟು ಎಷ್ಟು ಹೆಂಗಿರ್ಬೇಡ. ಅಲ್ಲಿ ಕೆಲವು ಈ ಥರ ಮಾನ್ಸೂನ್ ಸೀಸನಲ್ಲೆಲ್ಲ ದಿನಗಳಿಗೆ ಅಂತಿಲ್ಲ, ಮಧ್ಯಾಹ್ನದ ಹೊತ್ತು ಫುಲ್ಲು ಫಾಗ್ ಇರುತ್ತೆ. ನಿನ್ನೆ ಗುರು ಈ ರೋಡಲ್ಲಿ ಬಂದಿತ್ತಂತೂ ಒಳ್ಳೆ ಮೆಮೊರಿ. ಇಲ್ಲಿ ಒಂದು 20 ಕಿಲೋಮೀಟ್ರ್ ಸ್ಟ್ರೆಚ್ ಏನು ಬಂದ್ವಿ ಅಲ್ಲಿಂದ Dharmasthala ಬರೋವಾಗ ಮಳೆ ಬರ್ತಿದೆ ಗುರು, ಕಣ್ಮುಂದೆ ಸಿಡ್ಲು ಹೊಡಿತಿದೆ, ಮಿಂಚು ಹೊಡಿತಿದೆ, ಎಲ್ಲ ನಮಗೆ ಹೊಡಿದೋ ಥರ ಫೀಲ್ ಆಗ್ತಾಯಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ ಅದಂತೂ. ಬಾ ಬಾ ಸದ್ಯ ನಿನ್ನೆ ಬರೋ ಥರ ಮಳೆ ಇವತ್ತು ಬರಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಿನ್ನೆ ಅಂದರೆ ಒಂಥರ ಜೋಶಿತ್ತು, ಓಕೆ ಬಂದ್ಬಿಟ್ವಿ. ಏನಂದರೆ ಮನೆಗೆ ಹೋಗೋ ಟೈಮಲ್ಲಿ ನಿಮಗೆ ಗೊತ್ತಲ್ಲ, ಜೋಶೆಲ್ಲ ಇಲ್ದೋಗಿರುತ್ತೆ. ಸೊ ಆರಾಮಾಗಿ ಹೋಗ್ಬೇಕು ರೈಡ್ ಮಾಡಿಕೊಂಡು. ನೋಡಿ, ನಿನ್ನೆ ರಾತ್ರಿ ನೋಡೋಕ್ಕಾಗಿಲ್ಲ ನದಿ. ಸೊ ಇದು ಆದಿತ್ಯ ಹೋಟ್ಲ್ ಹತ್ರ ಇರೋ ಬ್ರಿಡ್ಜ್ ಇದು. ಎಲ್ಲ ಫೋಟೋ ಶೂಟ್ ಮಾಡ್ತಾರೆ ಹುಡುಗರೆಲ್ಲ.
ಸಾಕು.
ಇರಲಿ ಇರಲಿ. ನೋಡಿ, ಟೆಂಪಲ್ ಹತ್ರ ಬಂದ್ವಿ. ಗಾಡಿ ಎಲ್ಲ ಯಾಕನ ಮೇಲೆ
ಎಲ್ಲಿ? ಹಾಂ, ಅಲ್ಲೆಲ್ಲಾರು ಹಾಕತ್ತಾನೆ.
ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗೋಣ ಬಾ. ಸೊ ಹೂದ ಅಂಗಡಿ ಮಾತ್ರ ಬೆಳಗ್ಗೆ ಹೊತ್ತು ಓಪನ್ ಇರುತ್ತೆ, ಬೆಳಗ್ಗೆ ಬೆಳಗ್ಗೆ. ಇನ್ನು ಮಿಕ್ಕಿದೆಲ್ಲ 9 ಗಂಟೆಗೆ ಓಪನ್ ಆಗುತ್ತೆ. ಓಕೆ, ಸೊ ನೋಡಿ ಅಷ್ಟೇ. ಇಲ್ಲಿ ಚಪ್ಪಲಿ ಕಳಿಸ್ಬಿಟ್ಟು ಪಾದರಕ್ಷೆಗಳನ್ನ ಹೋಗಿ ದರ್ಶನ ಮಾಡ್ಕೊಂಡು ಬರೋದಷ್ಟೆ.
10 minutes later.
So ನೋಡಿ, ಇಲ್ಲ ಅಷ್ಟೇ. ಇನ್ನಂತ ಅಷ್ಟು ಜನ ಬರೋಲ್ಲ ಇವಾಗ. ಇನ್ನೂ 7 ಗಂಟೆ ಇವಾಗ ಟೈಮ್. ಇವಾಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ಇವಾಗ Dharmasthala ಕ್ಕೆ ಬರೋರೆಲ್ಲ ಒಂದು 50% ಜನ ಬಂದು ಹೋಗ್ತಾರೆ ಅಂತ ಅಂದ್ಕೊಳ್ಳಿ ಅಷ್ಟೇ. ಸೊ ಹೆಚ್ಚಾಗಿ ಯಾರಿಗೂ ಅಷ್ಟು ಗೊತ್ತಿರೋರು ಬರ್ತಾರಷ್ಟೇ, ಗೊತ್ತಿಲ್ಲದಿರೋರೆಲ್ಲ ಹಂಗೆ ಹೋಗ್ತಾರೆ. ಇನ್ನು ಕೆಲವರು ಬರೋದು ಇಲ್ಲ, ಗೊತ್ತಿದ್ರೂ ಬರೋಲ್ಲ ಅಷ್ಟು, ಹೋಗ್ತಾರೆ ಹಂಗೆ. ಯಾಕಂದರೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋರು ಇವರೆಲ್ಲ ಆಲ್ಮೋಸ್ಟು Dharmasthala ಬಂದು ಡೈರೆಕ್ಟ್ ಅಲ್ಲಿ ಕುಕ್ಕೆಗೆ ಬಸ್ ಹತ್ಬಿಡ್ತಾರೆ. ಯಾಕೆ ಅಂದರೆ ಇಲ್ಲಿ ಬಸ್ ಹತ್ತಿದ್ರೆ ತಿರ್ಗಾ ಅಲ್ಲಿ ಇಳ್ದು ಆಟೋಲ್ಲಿ ಬರ್ಬೇಕು ಅಲ್ಲಿ ಒಳಗಡೆಯಿಂದ. ಸೊ ಅದಕ್ಕೋಸ್ಕರ ನೋಡಿ, ಟೆಂಪಲೆಲ್ಲ ಬಂದರೆ ಬೈಕರ್ಸ್ಗೆ ಈ ಥರ ಎಲ್ಲ ಬೂಟ್ಸ್ ಎಲ್ಲ ಬಿಚ್ಚಿ ರಿಮೂವ್ ಮಾಡಿ ಹಾಕೊಬೇಕು ಮತ್ತೆ. ಹಿಂಸೆ ಹಿಂಸೆ ಗುರು, ಏನು ಮಾಡೋಕ್ಕಾಗಲ್ಲ, ಬಿಚ್ಚಲೇಬೇಕಾದ್ರೆ.
ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ನೋಡ್ಕೊಳ್ಳಿ ಎಲ್ಲ ಒದ್ದೆ ಆಗೋಗೈತೆ. ಅದಕ್ಕೆ ಹೇಳೋದು ವಾಟರ್ ಪ್ರೂಫ್ ಇಸ್ಕೊಬೇಕು, ಇಲ್ಲಾಂದರೆ ಶೂದು ರೈನ್ ಗೇರ್ಸ್ ಬರುತ್ತೆ, ಅದನ್ನ ಹಾಕೊಬೇಕು. ಏನಾದರೂ ಒಂದು ಆಲ್ಟರ್ನೇಟಿವ್ ಹುಡ್ಕೊಬೇಕಷ್ಟೆ. ಸೊ ಅಷ್ಟೇ, ಹೊರಟ್ವಿ ಇವಾಗ ಇಲ್ಲಿಂದ. ಸೊ ಸೌತಡ್ಕ ಮೀನಿಂಗ್ ಏನಂತ ನಿಮ್ಗೆ ಹೇಳ್ತೀನಿ ನೋಡಿ. ಸೌತಡ್ಕ ಅಂದರೆ ಸೌತೆಕಾಯಿ ಫೀಲ್ಡ್ ಅಂತ, ಕುಕುಂಬರ್ ಫೀಲ್ಡ್ ಅಂತ ಹೇಳ್ತಾರೆ. ಏನಂತ ಅಂದರೆ ಸೌತ ಅಂದರೆ ಅದೇ ಸೌತೆಕಾಯಿ, ಕುಕುಂಬರ್, ಅಡ್ಕ ಮೀನ್ಸ್ ಫೀಲ್ಡ್. ನೋಡಿ ಇಲ್ಲಿ ನವಿಲ್ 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 ನವಿಲ್, ಓಡು ಓಡು ಓಡು.
ಸಾಕು.
ಅಂದರೆ ಒಂದು ಸ್ಮಾಲ್ ಸ್ಟೋರಿ ಇದೆ ಗಣೇಶನ ಇದರಿಂದ, ಗೂಗಲ್ ಮಾಡಿ ನೋಡ್ಕೊಬೋದು. ಸೊ ಜಸ್ಟ್ ಮೀನಿಂಗ್ ಅಷ್ಟೇ, ಸೌತಡ್ಕ ಅಂದರೆ ಅದು ಕುಕುಂಬರ್ ಫೀಲ್ಡ್ ಅಂತ ಅರ್ಥ. ಸೊ ಇಲ್ಲೆಲ್ಲ ಜಾಸ್ತಿ ಗೇರ್ ಬೀಜಗಳು ಬೆಳೀತಿದ್ರು, ಇನ್ನೂ ಇದೆ ಬೆಳೀತಿದ್ದಾರೆ. ಸೊ ಅವಾಗ ಅವೆಲ್ಲ ಬರೋವಾಗ ಹೆವಿ ಕಿತ್ಕೊಂಡು ಹೋಗ್ತಾಯಿದ್ವಿ, ಕಿತ್ಕೊಂಡೋಗಿ ಮನೆ ಮೇಲೆಲ್ಲ ಒಣಗಿಸ್ತಾಯಿದ್ವಿ.
ಬಿಸಿಲು ಬಂತಪ್ಪ.
ಗೇರ್ ಬೀಜ ಅಂದರೆ ಅದೇ ಇದು ಗೋಡಂಬಿ, ಗೇರ್ ಹಣ್ಣು ಬರುತ್ತೆ, ಆ ಹಣ್ಣು ಅದರಲ್ಲೊಂದು ಬೀಜ ಬರುತ್ತೆ. ಸೊ ಅದನ್ನು ಒಣಗಿಸಿ ಗೋಡಂಬಿ ತೆಗೆಯೋದು. ಪ್ರೋಸೆಸ್ ಚೆನ್ನಾಗಿದೆ ಅದು ಆ್ಯಕ್ಚುಲಿ ನೋಡಬೇಕು ಅಂದರೆ.